ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮ Madhyamamitra Chethan ಮಾಡುವ ನಮಸ್ಕಾರಗಳು. ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇಂದು ನಾನು ನಿಮಗೆ ನೀಡ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಇವತ್ತು ತುಮಕೂರಿನ ಜಿಲ್ಲಾ ನ್ಯಾಯಾಲಯ ಇಪ್ಪತ್ತೊಂದು ಮಂದಿಗೆ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್, ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದೆ. ನಿಜವಾಗಿಯೂ ಕೂಡ ಈ ಪ್ರಕರಣದ ಗಂಭೀರತೆ ಏನಿತ್ತು, ಈ ಪ್ರಕರಣದ ಹಿನ್ನೆಲೆ ಏನು, ಇದಕ್ಕೆ ಜೀವಾವಧಿ ಶಿಕ್ಷೆ ಕಡಿಮೆ ಆಯಿತಾ ಜಾಸ್ತಿ ಆಯಿತಾ, ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೀನಿ ಗೆಳೆಯರೆ ಗೆಳೆಯರೆ. ಈ ಒಂದು ಪ್ರಕರಣ ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕು ಅಂದನಕೆರೆ ಹೋಬಳಿಯ ಗೋಪಾಲಪುರ ಅನ್ನುವಂತಹ ಗ್ರಾಮದಲ್ಲಿ ಎರಡು ಸಾವಿರದ ಹತ್ತು ಜೂನ್ ಇಪ್ಪತ್ತೆಂಟರಂದು ಎರಡು ಸಾವಿರದ ಹತ್ತು ಜೂನ್ ಇಪ್ಪತ್ತೆಂಟರಂದು ನಡೆದಂತಹ ಒಂದು ಅಮಾ ಅಮಾನವೀಯ ಕುಕೃತ್ಯ, ಬರ್ಬರ ಹತ್ಯೆ. ಆತ್ಮೀಯರೇ, ಈ ಒಂದು ಪ್ರಕರಣದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಪ್ರಕರಣ ಆಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈಗ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಈ ಒಂದು ಪ್ರಕರಣದಲ್ಲಿ ಸುಮಾರು ಇಪ್ಪತ್ತೇಳು ಮಂದಿ ಮೇಲೆ ಚಾರ್ಜ್ ಶೀಟ್ ಆಗಿತ್ತು, ದೋಷಾರೋಪ ಪಟ್ಟಿ ಸಲ್ಲಿಸಲಾಗಿದೆ ಇಪ್ಪತ್ತೇಳು ಮಂದಿಗೆ. ಅದರಲ್ಲಿ ಆರು ಜನ ತೀರ್ಕೊಂಡಿದ್ದರಿಂದ ಈಗ ಉಳಿದ ಎಲ್ಲ ಇಪ್ಪತ್ತೊಂದು ಮಂದಿಗೆ, ಅಂದರೆ ಒಬ್ಬರು ಮಹಿಳೆ ಸೇರಿ ಎಲ್ಲ ಇಪ್ಪತ್ತೊಂದು ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದ್ದಾರೆ. ಯಾಕೆ ಈಗ ಮರಕುಂಬಿ ಪ್ರಕರಣದಲ್ಲಿ ಒಂದೇ ಪ್ರಕರಣದಲ್ಲಿ ತೊಂಬತ್ತೆಂಟು ಮಂದಿಗೆ ಜೀವಾವಧಿ ಶಿಕ್ಷೆ ಆಯಿತು. ಈಗ ಮತ್ತೊಂದು ಪ್ರಕರಣ, ಇದೇ ರೀತಿಯ ಪ್ರಕರಣ ತುಮಕೂರಿನ ನ್ಯಾಯಾಲಯದಲ್ಲಿ ಜೀವಾವಧಿ ಶಿಕ್ಷೆ ಆಯಿತು. ಏನು ಈ ಪ್ರಕರಣದ ಹಿನ್ನ ಹಿನ್ನೆಲೆ ಅಂತ ಹೇಳಿದ್ರೆ, ಇದು ಕೂಡ ಒಂದು ಅಟ್ರಾಸಿಟಿ ಕೇಸ್, ಅದರ ಜೊತೆಗೆ ಮರ್ಡರ್ ಕೇಸ್. ಅಂದರೆ ಇದರಲ್ಲಿ one forty three, one forty seven I P C ಎಲ್ಲ ಸೆಕ್ಷನ್ಗಳು ಇದರಲ್ಲಿ ಇನ್ಕ್ಲೂಡ್ ಆಗಿದ್ದಾವೆ. ಎಲ್ಲ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ನೀಡಿ ನ್ಯಾಯಾಲಯ ತೀರ್ಪನ್ನು ನೀಡಿದೆ. ಈ ಪ್ರಕರಣದಲ್ಲಿ ದಲಿತ ಮಹಿಳೆ ಡಾಬಾ ಹೊನ್ನಮ್ಮ ಎನ್ನುವವರ ಹತ್ಯೆ ಆಗುತ್ತೆ. ಯಾಕೆ ಈ ಹತ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಈ ಡಾಬಾ ಹೊನ್ನಮ್ಮ ಎನ್ನುವಂಥ ದಲಿತ ಮಹಿಳೆ ಒಂದು ಹೋಟೆಲನ್ನು ನಡೆಸ್ತಾ ಇರ್ತಾರೆ. ಜೊತೆಗೆ ಅವರು ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಕಟ್ಟಿಗೆಗಳನ್ನು ಕೂಡಿಡ್ತಾ ಇರ್ತಾರೆ. ಈ ಕಟ್ಟಿಗೆಯನ್ನು ಕೂಡಿಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಎರಡು ಮೂರು ಬಾರಿ ಕಳ್ಳತನ ಆಗುತ್ತೆ.
ಆ ಕಳ್ಳತನ ನೋಡಿದಂತ ಬೇಸತ್ತಂತಹ ಹೊನ್ನಮ್ಮ ಏನು ಮಾಡ್ತಾರೆ, ಅವರು ಪೊಲೀಸ್ ಠಾಣೆಯ ಮೆಟ್ಟಲನ್ನು ಏರಿ ಕಂಪ್ಲೇಂಟನ್ನು ದಾಖಲು ಮಾಡ್ತಾರೆ. ಇದು ಅಲ್ಲಿದ್ದಂತಹ ಕೆಲವರನ್ನು ಕೆರಳಿಸುತ್ತೆ. ಒಬ್ಬ ಮಹಿಳೆ ನಮ್ಮ ಮೇಲೆ ಊರಿನಲ್ಲಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ನಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಒಂದು ಅಕ್ರಮ ಕೂಟವನ್ನು ಕಟ್ಕೋತಾರೆ. ಅಂದರೆ ಇವರೆಲ್ಲ ಒಂದು ಇಲ್ಲೀಗಲ್ ಒಂದು ಗ್ರೂಪನ್ನು ಮಾಡ್ಕೊತಾರೆ ಇವರೆಲ್ಲ. ಅಂದರೆ ಏನಕ್ಕೆ, ಒಂದು ಅಪರಾಧ ಕೃತ್ಯವನ್ನು ಎಸಗಲಿಕ್ಕೆ, ಆ ಎಮ್ಮನ್ನು ಏನಾದರೂ ಮಾಡಿ ನಾವು ಸಾಯಿಸಬೇಕು ಅನ್ನುವಂತಹ ಮೊದಲೇ ಇವರು ಪೂರ್ವ ಯೋಜಿತ ಯೋಜನೆಯನ್ನು ಹಾಕ್ಕೊಂಡಿರ್ತಾರೆ ಈ ಒಂದು ಕೊಲೆಯಲ್ಲಿ. ಅದು ಅವರು ಜೂನ್ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಹತ್ತರಂದು ಈ ಒಂದು ಮಹಿಳೆ ಪೊಲೀಸ್ ಠಾಣೆಗೆ ಪೊಲೀಸ್ ಠಾಣೆಗೆ ಹೋಗಿ ವಾಪಸ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಇಪ್ಪತ್ತೇಳು ಜನ ಏಕಾಏಕಿ ಹೊನ್ನಮ್ಮನ ಮೇಲೆ ದಾಳಿ ಮಾಡ್ತಾರೆ. ಆ ದಾಳಿಯ ಭೀಕರತೆ ಏಕ ಹೇಗಿತ್ತಪ್ಪ ಅಂತಂದರೆ, ಆ ಮಹಿಳೆಗೆ ಮನ ಬಂದಂತೆ ಥಳಿಸ್ತಾರೆ. ಆ ಮಹಿಳೆ ಚರಂಡಿಗೆ ಬಿದ್ದು ಪ್ರಾಣಭಿಕ್ಷೆಯನ್ನು ಬೇಡಿದ್ರೂ ಕೂಡ ಕಲ್ಲನ್ನು ಎತ್ತಾಕಿ ಸಾಯಿಸ್ತಾರೆ. ಆಯಮ್ಮ ಸಾಯುವ ಮೂಮೆಂಟಲ್ಲೂ ಕೂಡ ನನ್ನನ್ನು ಉಳಿಸಿ, ನನಗೆ ಕುಡಿಯೋಕ್ಕೆ ನೀರು ಕೊಡಿ ಅಂದ್ರೂ ಕೂಡ ಈ ಒಂದು ಜನ ಇವ್ರು ಏನಿರ್ತಾರೆ ಇಪ್ಪತ್ತೇಳು ಮಂದಿಯೂ ಕೂಡ ಒಬ್ಬರೂ ಕೂಡ ಕರುಣೆ ತೋರಿಸ್ತೇನೆ, ಅಮಾನವೀಯವಾಗಿ ಈ ಹೊನ್ನಮ್ಮನನ್ನು ಹತ್ಯೆ ಮಾಡ್ತಾರೆ. ನೋಡಿ, ಇವತ್ತು ಅಲ್ಲಿ ನ್ಯಾಯಾಲಯದ ಮುಂದೆ ಅವ್ರ ಮನೆಯವರು ಅವರು ಎಲ್ಲ ಕಣ್ಣೀರು ಹಾಕ್ಬೋದು, ಆದರೆ ಅವತ್ತು ಹೊನ್ನಮ್ಮನ ಕಣ್ಣೀರು ಇವ್ರಿಗೆ ತಟ್ಟಿಲ್ವ? ನನಗನ್ಸುತ್ತೆ ಈ ಪ್ರಕರಣದಲ್ಲಿ ಒಂದು ಐದು ಜನಕ್ಕಾದರೂ ನೇಣಾಕಬೇಕಾಗಿತ್ತು, ಡೆತ್ ಪೆನಾಲ್ಟಿ ಕೊಡಬೇಕಿತ್ತು. ನಮ್ಮ ದೇಶದಲ್ಲಿ ಮಹಿಳೆಯರು ಅಂದರೆ, ದಲಿತರು ಅಂದರೆ ಅವರು ಯಾವ ರೀತಿ ಶೋಷಣೆ ಮಾಡ್ತಾ ಇದ್ದಾರೆ ಇವತ್ತು, ಅವ್ರಿಗೆಲ್ಲ ಬುದ್ಧಿ ಬರಬೇಕು ಅಂದರೆ ಒಂದು ಐದು ಜನಕ್ಕೆ ನ್ಯಾಯಾಲಯ ನೇಣಿನ ಶಿಕ್ಷೆಯನ್ನು ಕೊಟ್ಟಿದ್ರೆ ನಿಜವಾಗ್ಲೂ ಕೂಡ ಅದು ಆ ಮಹಿಳೆಗೆ ಇನ್ನೂ ಕೂಡ ಆ ಒಂದು ಆತ್ಮಕ್ಕೆ ಶಾಂತಿ ಸಿಗ್ತಾ ಇತ್ತು. ಈ ಜೀವಾವಧಿ ಶಿಕ್ಷೆ ಅವರಿಗೆ ಸಾಯೋವರೆಗೂ ಜೈಲಿನಲ್ಲಿ ಇರಬೇಕು. ಆದರೆ ಒಂದು ಐದಾರು ಮಂದಿಗೆ ಇದಕ್ಕೆ ಯಾರು ಹೆಚ್ಚು ಕುಮ್ಮಕ್ಕನ್ನು ನೀಡಿದ್ರು ಅವರನ್ನು ಗುರುತಿಸಿ ಅವರಿಗೆ ನೇಣಾಕ್ಬಿಟ್ಟಿದ್ರೆ ನಿಜವಾಗ್ಲೂ ಕೂಡ ಆ ಮಹಿಳೆಗೆ ಶಾನ್ ಶಾಂತಿ ಸಿಗ್ತಾ ಇತ್ತು. ಇಂಥ ಪುಂಡರಿಗೆ, ಇಂತಹ ಕೊಲೆಗಡುಕರಿಗೆ, ಇಂತಹ ಆ ಎಮ್ಮನನ್ನು ಬೀದಿಯಲ್ಲಿ ನಿಲ್ಲಿಸಿ ಜಾತಿ ನಿಂದನೆಯನ್ನು ಮಾಡಿರ್ತಾರೆ. ಮಾದಿಗ ಮಹಿಳೆ ಅಂತ ಹೇಳಿ ಬೈಯೋದಾಗಿರ್ಬೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದಾಗಿರ್ಬೋದು, ಏನು ಒಂದು ಜೀವಕ್ಕೆ ಬೆಲೆನೇ ಇಲ್ವಾ, ಒಂದು ಮಹಿಳೆಗೆ ಬೆಲೆನೇ ಇಲ್ವಾ, ಒಂದು ಹಿಂದುಳಿದ ಜಾತಿಯವ್ರಿಗೆ ಏನು ಹೋರಾಟದ ಮನೋಭಾವನೆನೇ ಇಲ್ವಾ ಅನ್ನುವಂತಹ ರೀತಿಯಲ್ಲಿರ್ತಕ್ಕಂಥ ಈ ಒಂದು ಮನಸ್ಥಿತಿಯ ಜನರಿಗೆ ಒಂದು ಐದು ಜನರಿಗೆ ನೇಣಾಕ್ಬಿಟ್ಟಿದ್ರೆ ಆವಾಗ ಕಾನೂನು ಇನ್ನೂ ಗಟ್ಟಿ ಇದೆ ಅಂತ ಗೊತ್ತಾಗ್ತಾ ಇತ್ತು. ಇನ್ನು ಮುಂದೆ ಯಾವುದೇ ಅಟ್ರಾಸಿಟಿ ಕೆ ಪ್ರಕರಣಗಳಾಗಿರ್ಬೋದು, ಕೊಲೆ ಪ್ರಕರಣ, ಮರಕುಂಬೆ ಪ್ರಕರಣದಲ್ಲಿ ಯಾವುದೇ ಪ್ರಾಣಹಾನಿ ಆಗಿರಲಿಲ್ಲ, ಅವರು ಗುಡಿಸಲಿಗೆ ಬೆಂಕಿ ಹಚ್ಚಿದ್ರು. ಬಟ್ ಇದು ಅದಕ್ಕಿಂತ ಗಂಭೀರ ಪ್ರಕರಣ. ಯಾಕೆಂದರೆ ಇಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿದ್ರು.
ಆ ಒಂದು ಮಹಿಳೆಯನ್ನು. ಆಮೇಲೆ ಈ ಒಂದು ಪ್ರಕರಣದಲ್ಲಿ ಎಲ್ಲ ಸಾಕ್ಷಿಗಳು ಕೂಡ ಪಕ್ಕಾ ಇದ್ದು, ಯಾರು ಕೂಡ ಉಲ್ಟಾ ಹೊಡಿಲಿಲ್ಲ ಈ ಒಂದು ಪ್ರಕರಣದಲ್ಲಿ. ಎಲ್ಲ ಸಾಕ್ಷಿಗಳು ಕೂಡ, ಯಾಕೆಂದರೆ ಆ ಒಂದು ಪ್ರಕರಣವನ್ನು ಕಣ್ಣಾರೆ ಕಂಡು ಎಲ್ಲರೂ ಕೂಡ ದಂಗಾಗಿ ಹೋಗಿದ್ರು. ಆ ಒಂದು ಮೂಮೆಂಟಲ್ಲಿ ಆ ಊರಿನ ಎಲ್ಲರೂ ಕೂಡ ಬೀಗ ಹಾಕ್ಕೊಂಡು ಊರು ಬಿಟ್ಬಿಟ್ಟಿದ್ರಂತೆ ಆ ಒಂದು ಸಂದರ್ಭದಲ್ಲಿ. ಆದರೆ ಈ ಒಂದು ಪ್ರಕರಣ ಇನ್ ಇಷ್ಟು ನೀಟಾಗಿ ಮುಗಿಬೇಕು ಅಂತಂದರೆ ಇಲ್ಲಿ ಆ ಒಂದು ತನಿಖಾಧಿಕಾರಿಯ ಎಫರ್ಟ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಆ ತನಿಖಾಧಿಕಾರಿಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ. ಯಾಕೆಂದರೆ ಆ ತನಿಖಾಧಿಕಾರಿ ಯಾರಪ್ಪ ಅಂತ ಹೇಳಿದ್ರೆ ಅವ್ರ ಹೆಸರು D Y S P Shivarudra Swamy ಅನ್ನುವರು. ಆ ಒಂದು ಸಂದರ್ಭದಲ್ಲಿ ತನಿಖ ತನಿಖಾಧಿಕಾರಿ ಆಗಿರ್ತಾರೆ. ಅವರು ಎಲ್ಲ ಆರೋಪಿಗಳ ಮೇಲೆ ಒಂದು ಉತ್ತಮವಾದಂತಹ ಒಂದು ಸತ್ಯಕ್ಕೆ ಹತ್ತಿರವಾದಂತಹ ಒಂದು ಚಾರ್ಜ್ ಶೀಟನ್ನು ರೆಡಿ ಮಾಡಿ ಕೂಲಂಕುಷವಾಗಿ ಎಲ್ಲ ವಿಚಾರಗಳನ್ನು ಆ ಒಂದು ಪ್ರಕರಣದ ಬಗ್ಗೆ ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿರ್ತಾರೆ. ಮತ್ತು ಸರ್ಕಾರನೂ ಕೂಡ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ನ್ಯಾಯಯುತ ತನಿಖೆಗೆ ಆದೇಶವನ್ನು ಕೂಡ ಮಾಡಿರುತ್ತೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಏನು ಎಲ್ಲ ಅಲ್ಲಿ ನ್ಯಾಯಾಲಯದ ಮುಂದೆ ಮೊಸಳೆ ಕಣ್ಣೀರು ಇಡ್ತಾಯಿದ್ರು ನೋಡಿ ಆರೋಪಿಗಳು, ಅವ್ರು ಯಾರು ಕೂಡ ಮನುಷ್ಯತ್ವ ಇಲ್ಲದ ಮೃಗಗಳು. ಅವರಿಗೆ ನಿಜವಾಗ್ಲೂ ಕೂಡ ಯಾರು ಕೂಡ ಕರುಣೆ ತೋರಿಸ್ಬೇಕಾಗಿಲ್ಲ. ಯಾಕೆಂದರೆ ಅವರು ಹಿಂದೆ ಮಾಡಿದ್ರಲ್ಲ ಆ ಒಂದು ಕೊಲೆ, ಅದಕ್ಕೆ ಇವತ್ತು ಪ್ರಾಯಶ್ಚಿತ್ತ. ಅಂದರೆ ನನಗನ್ಸಿದ ಮಟ್ಟಿಗೆ ಅಲ್ಲಿ ಹೆಚ್ಚು ಪ್ರಚೋದನೆಯನ್ನು ಯಾರು ನೀಡಿದ್ರು ಅವರನ್ನು ಗುರುತಿಸಿ ಒಂದು ಇಬ್ಬರು ಮೂರು ಜನಕ್ಕೆ ನೇಣು ಹಾಕಬೇಕಾಗಿತ್ತು, ಡೆತ್ ಪೆನಲ್ಟಿಯನ್ನು ಕೊಡಬೇಕಾಗಿತ್ತು. ಆವಾಗ ಕಾನೂನಿನ ಬಗ್ಗೆ ಇನ್ನೂ ಜನರಿಗೆ ಒಂದು ಸ್ವಲ್ಪ ಬರ್ತಾಯಿತ್ತು, ಭಯ ಬರ್ತಾಯಿತ್ತು. ಭಯ ಇಲ್ಲ ನಮ್ಮ ಜನಕ್ಕೆ ಕಾನೂನಿನ ಬಗ್ಗೆ, ಅಟ್ರಾಸಿಟಿ ಕೇಸ್ ಬಗ್ಗೆ ಭಯ ಇಲ್ಲ. ಇವತ್ತು ಕೂಡ ಹಳ್ಳಿಗಳಲ್ಲಿ ಮಹಿಳೆಯರನ್ನು, ದಲಿತರನ್ನು ಯಾವ ರೀತಿ ನಡೆಸ್ಕೋತಾ ಇದ್ದಾರೆ? ಎಲ್ಲರೂ ಅಲ್ಲ, ಕೆಲವರು ದುರಹಂಕಾರಿಗಳು. ಇಂಥ ದುರಹಂಕಾರಿಗಳಿಗೆ ಕೋರ್ಟ್ ಇವತ್ತು ಘನ ನ್ಯಾಯಾಲಯ ನಿಜವಾಗ್ಲೂ ಕೂಡ ಆ ನ್ಯಾಯಾಧೀಶರಾಗಿದ್ದಂತಹ ನಾಗರೆಡ್ಡಿ ಅವರು ಇವತ್ತು ಒಂದು ಬೆಂಚಲ್ಲಿ ನ್ಯಾಯಾಧೀಶರಾಗಿದ್ದರು. ಆ ಘನ ನ್ಯಾಯಾಧೀಶರಿಗೆ, ಆ ಗೌರವಾನ್ವಿತ ನ್ಯಾಯಾಧೀಶರಿಗೆ ನಿಜವಾಗ್ಲೂ ಕೂಡ ನನ್ನ ಕಡೆಯಿಂದ ಕೈ ಮುಗಿತೀನಿ. ಯಾಕೆಂದರೆ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದೀರಾ. ನನ್ನ ಅಭಿಲಾಷೆ ಏನಾಗಿತ್ತಪ್ಪ ಅಂದರೆ ಇದರಲ್ಲಿ ಕೆಲವರಿಗೆ ನೇಣಿನ ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಯಾಕೆಂದರೆ ಆ ಮೂಮೆಂಟಲ್ಲಿ ಆ ಯಮ್ಮ ಎಷ್ಟು ನರಳಿ ಸತ್ತಿರಬೇಕು, ಅದನ್ನು ಊಹೆ ಮಾಡಬೇಕಲ್ವ. ಇವತ್ತು ಈ ಮೃಗಗಳು ಕೋರ್ಟಲ್ಲಿ ಹತ್ತು ವರ್ಷ ಅಳೆದಾಡಿ ಅದರ ಒಂದು ನೋವು ಅನುಭವಿಸಿ ಇವತ್ತು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದದನ್ನು ನಾವು ಅಲ್ಲಿ ವಿಡಿಯೋ ಫೋಟೋಸಲ್ಲಿ ನಾವು ಇವತ್ತು ನೋಡ್ತಾ ಇದ್ದೋ ನ್ಯಾಯಾಲಯದ ಮುಂದೆ. ಆದರೆ ಇವ್ರು ಯಾರು ಕೂಡ ಮನುಷ್ಯತ್ವ ಇಲ್ಲದ ಮೃಗಗಳು. ಮೃಗಗಳಿಗೂ ಕೂಡ ಎಷ್ಟೋ ಮನುಷ್ಯತ್ವ ಇರುತ್ತೆ. ಅದಕ್ಕಿಂತ ಕಡೆಯಾದಂತಹ ಈ ಒಂದು ಮನುಷ್ಯರಿಗೆ ಇವತ್ತು ನ್ಯಾಯಾಲಯ ತಕ್ಕ ಪಾಠವನ್ನು ಕಲಿಸಿದೆ. ಇನ್ನು ಮುಂದೆ ಎಲ್ಲರೂ ಕೂಡ ಈ ಒಂದು ಶಿಕ್ಷೆಯನ್ನು ನೋಡಿ ಸ್ವಲ್ಪ ಬುದ್ಧಿ ಕಲಿಬೇಕು. ಇನ್ನೂ ಬುದ್ಧಿ ಬಂದಿಲ್ಲ ಅಂದರೆ ನ್ಯಾಯಾಲಯಗಳು ಇನ್ನೂ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಆ ಒಂದು ಮಹಿಳೆಯ ಪರವಾಗಿ ವಾದ ಮಂಡಿಸಿದಂತಹ ನನ್ನೆಲ್ಲ ವಕೀಲರಿಗೆ ನನ್ನ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿಸ್ತೀನಿ ಹೇಳ್ತೀನಿ. ಮತ್ತು ಈ ಪ್ರಕರಣದಲ್ಲಿ ಸಾಕ್ಷಿಗಳು ಬಲವಾಗಿ ನಿಂತಿದ್ರು ಅಂತ ಒಂದು ಮಾಹಿತಿ ಇದೆ. ಆ ಎಲ್ಲ ಸಾಕ್ಷಿಗಳಿಗೂ ನಾನು ಕೈ ಮುಗಿತೀನಿ. ಯಾಕೆಂದರೆ ಸಾಕ್ಷಿಗಳು ಉಲ್ಟಾ ಹೊಡೆದ್ರೆ ನಿಜವಾಗ್ಲೂ ಕೂಡ ಅಪರಾಧಿಗಳು ಕೂಡ ನಿರಪರಾಧಿಗಳಾಗಿರ್ತಕ್ಕಂಥ ಎಷ್ಟೋ ಪ್ರಕರಣಗಳನ್ನು ನಾವು ನೋಡಿದ್ದೀವಿ. ಹಾಗಾಗಿ ಈ ಎಲ್ಲ ಇಪ್ಪತ್ತೊಂದು ಮಂದಿಗೆ ನ್ಯಾಯಾಲಯ ಹದಿಮೂರುವರೆ ಸಾವಿರ ಪ್ರತಿಯೊಬ್ಬರಿಗೂ ತಲೆಗೆ ಹದಿಮೂರುವರೆ ಸಾವಿರ ದಂಡವನ್ನು ಕೂಡ ವಿಧಿಸಿ ಎಲ್ರಿಗೂ ಕೂಡ, ಇದರೊಳಗಡೆ ಕೆಲವರು ದಲಿತರು ಕೂಡ ಇದ್ರಂತೆ, ಮುಟಾಳ್ರು, ಅವ್ರಿಗೂ ಕೂಡ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಅದು ಅಟ್ರಾಸಿಟಿ ಅಂಡರಲ್ಲಿ ಬರಲ್ಲ, ಬಟ್ ಅವರು ಬೇರೆ ಬೇರೆ I P C ಸೆಕ್ಷನ್ಗಳಲ್ಲಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅವರೆಲ್ಲರೂ ಕೂಡ ಜೈಲಲ್ಲಿ ಕೊಳೆದು ಕೊಳೆತು ಅವರು ಕೊನೆಗೆ ಅಲ್ಲಿ ಸಾಯ್ಬೇಕು ಅವರು, ಆ ರೀತಿ ಆಗಿದೆ. ಹಂಗಾಗಿ ಈ ಒಂದು ಪ್ರಕರಣದ ತೀರ್ಪನ್ನು ನೀಡಿದಂತಹ ಮಾನ್ಯ ನ್ಯಾಯಾಧೀಶರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ನಿಜವಾಗ್ಲೂ ಕೂಡ ಇನ್ನಾದರೂ ಜನ ಬುದ್ಧಿ ಕಲೀಲಿ ಅಂತ ಒಂದು ನನ್ನ ಆಶಯ. ಎಲ್ಲರಿಗೂ ಧನ್ಯವಾದಗಳು.